ಹಾಯ್ ಫ್ರೆಂಡ್ಸ್, ನಾನೀಗ ಕುಂಬಳಕಾಯಿ ಸಾಸಿವೆ ಮಾಡೋದು ಹೇಗೆ ಹೇಳ್ಕೊಡ್ತಿದ್ದೇನೆ, GSB style.
ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ ನೀರನ್ನು ಕುದಿಲಿಕ್ಕೆ ಇಡಿ. ಕುಂಬಳಕಾಯಿಯನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡಿ ನೀರಿನಲ್ಲಿ ನೆನೆ ಇಡಿ. ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, 3 ಹುರಿದ ಗುಂಟೂರು ಮೆಣಸು, ಪಾತ್ರೆಯಲ್ಲಿ ನೀರು ಕುದಿ ಬಂದ ನಂತರ ಕಟ್ ಮಾಡಿ ಹೋಳು ಮಾಡಿಗಳನ್ನಾಗಿ ಕಟ್ ಮಾಡಿದ ಕುಂಬಳಕಾಯಿ ತುಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಬೆಲ್ಲದ ತುಂಡು, 2 ಸೀಳಿ ಮಾಡಿ ಇಟ್ಟಿದ್ದ ಕಾಯಿ ಮೆಣಸು ಹಾಕಿ ಅರ್ಧ ಬೆಂದರೆ ಸಾಕು, ಅರ್ಧ ಬೇಯಿಸಿ. ಅರ್ಧ ಬೆಂದ ನಂತರ ನಾವು ಮಸಾಲೆಗೆ ರೆಡಿ ಮಾಡಬೇಕಾಗ್ತದೆ. ತೆಂಗಿನಕಾಯಿ ತುರಿ, 3 ಗುಂಟೂರು ಮೆಣಸು, 2 ಸ್ಪೂನ್ ಹಸಿ ಸಾಸಿವೆ, 2 ಸ್ಪೂನ್ ನೆನೆ ಹಾಕಿದ ಅಕ್ಕಿ ಮಿಕ್ಸಿಯಲ್ಲಿ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ಫಸ್ಟಿಗೆ ಕಾಯಿ ತುರಿ, 3 ಗುಂಟೂರು ಮೆಣಸು, ಕಡಲೆ ಗಾತ್ರದ ಸಣ್ಣ ಹುಳಿ ಹಾಕಿ ಫಸ್ಟಿಗೆ ಗ್ರೈಂಡ್ ಮಾಡಿ, ತರಿತರಿಯಾಗಿ ಗ್ರೈಂಡ್ ಮಾಡಿ. ನಂತರ 2 ಸ್ಪೂನ್ ಹಸಿ ಸಾಸಿವೆ ಹಾಕಿ, ನಂತರ 2 ಸ್ಪೂನ್ ನೆನೆ ಹಾಕಿದ ಅಕ್ಕಿಯನ್ನು ಹಾಕಿ ಒಂದೆರಡು ಸುತ್ತು ಗಿರ್ರು ಮಾಡಿದರೆ ಸಾಕು, ಅಷ್ಟೇ. ಕುಂಬಳಕಾಯಿ ಅರ್ಧ ಬೆಂದ ನಂತರ ಪಾತ್ರೆಗೆ ನಾವು ಮಿಕ್ಸಿಯಲ್ಲಿದ್ದ ಮಸಾಲೆಯನ್ನು ಹಾಕಬೇಕಾಗ್ತದೆ. ಒಂದು ಕುದಿ ಬರಿಸಿ, ಕುದಿ ಬಂದ ನಂತರ ನಾವು ಒಗ್ಗರಣೆಗೆ ರೆಡಿ ಮಾಡಬೇಕಾಗ್ತದೆ. ಒಂದು ಕಾವಲೆಯಲ್ಲಿ 2 ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವು, 1 ಒಣಮೆಣಸು ಹಾಕಿ ಒಗ್ಗರಣೆ ಕೊಡಿ.
ಇಲ್ಲಿಗೆ ನಮ್ಮ ಕುಂಬಳಕಾಯಿ ಸಾಸಿವೆ ಕುಂಬಳ ಸಾಸಮ್ ರೆಡಿ ಆಗ್ತದೆ.